ಎಲ್ರಿಗೂ ನಮಸ್ಕಾರ. Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ.
ಇವತ್ತು ನಾನು ನಿಮಗೆ Appis Cookeryಯಲ್ಲಿ ಶುಗರ್ಗೆ ಅಂದ್ರೆ ಮಧುಮೇಹ ಅಂತ ಏನ್ ಹೇಳ್ತೀವಿ, ಅದಕ್ಕೆ ಮನೆಯಲ್ಲೇ ಮಾಡುವಂತಹ ಮನೆ ಮದ್ದು, ಮನೆಯಲ್ಲೇ ಸಿಗುವಂತಹ ಪದಾರ್ಥಗಳನ್ನ ಬಳಸ್ಕೊಂಡು ಮಾಡುವುದು ಹೇಗೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ತುಂಬಾನೇ ಸಿಂಪಲ್, ಆರೋಗ್ಯಕ್ಕೂ ಕೂಡ ಇದು ಒಳ್ಳೆಯದು. ಸಾಧಾರಣವಾಗಿ ಎಲ್ಲರ ಮನೆಯಲ್ಲೂ ಕೂಡ ಶುಗರ್ ಪೇಷಂಟ್ ಇರ್ತಾರೆ, ಸಕ್ಕರೆ ಕಾಯಿಲೆ ಇರೋರು ಇರ್ತಾರೆ. ಅವರಿಗೆ ಇದನ್ನ ನೀವು ಮಾಡಿಕೊಟ್ರೆ ತುಂಬಾನೇ ಒಳ್ಳೇದು. ಮೆಂತೆನ ತಗೊಂಡಿದ್ದೀನಿ, ಜೊತೆಗೆ ಸ್ವಲ್ಪ ಮೊಸರು ಬೇಕಾಗಿರೋದು. ಇವೇ ಎರಡು ಇಂಗ್ರೀಡಿಯೆಂಟ್ಸ್. ಈ ಮೆಂತೆ ಕಾಳಿದೆಯಲ್ಲ, ಮೆಂತೆ ಕಾಳಿನಲ್ಲಿ ತುಂಬಾನೇ ಔಷಧೀಯ ಗುಣಗಳಿರತ್ತೆ. ಸಕ್ಕರೆ ಕಾಯಿಲೆಗೆ ಒಂದು ಬೆಸ್ಟ್ ಔಷಧಿ ಅಂತಾನೆ ಹೇಳ್ಬೋದು. ಇದರಲ್ಲಿ ಗೆಲಿಟಿನೋ ಮೆನನ್ ಅನ್ನೋ ನಾರಿನ ಅಂಶ ಇರುತ್ತೆ. ಇದು ನಮ್ಮ ರಕ್ತದಲ್ಲಿರುವ ಸಕ್ಕರೆಯ ಹೀರುವಿಕೆಯನ್ನ ತಡೆಗಟ್ಟುವ ಹಾಗೆ ಮಾಡುತ್ತೆ, ಸಕ್ಕರೆ ಮಟ್ಟವನ್ನ ಕಡಿಮೆ ಮಾಡುತ್ತೆ. ಹಾಗಾಗಿನೇ ನಾನು ಮೆಂತೆನ ತಗೊಂಡಿದ್ದೀನಿ. ನಾನು ಪುಡಿ ಮಾಡ್ಕೋತಾ ಇದ್ದೀನಿ, ಹಾಗಾಗಿ ಚಿಕ್ಕದಾದಂತಹ ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೀನಿ. ಇದನ್ನ ನಾವು ಮೊದಲಿಗೆ ಈಗ ಪುಡಿ ಮಾಡ್ಕೋಬೇಕು. ಮೆಂತ್ಯ ಪೌಡರು ರೆಡಿಯಾಗಿದೆ. ಇದನ್ನ ಒಂದು ಬೌಲಿಗೆ ಹಾಕೊಳ್ಳೋಣ. ಈಗ ಮೊಸರನ್ನ ತಗೋಬೇಕು. ಒಂದು ಎರಡರಿಂದ ಮೂರು ಚಮಚ ಮೊಸರು. ನಿಮಗೆ ಮೊಸರು ಓಕೆ, ಏನು ಪ್ರಾಬ್ಲಮ್ ಇಲ್ಲ ಅಂತ ಅಂದ್ರೆ ಮೊಸರನ್ನ ನೀವು ಸ್ವಲ್ಪ ಜಾಸ್ತಿ ಮೊಸರು ಬೇಕಾದ್ರೂ ತಗೋಬೋದು, ಪ್ರಾಬ್ಲಮ್ ಇಲ್ಲ. ಈಗ ನಾನು ಮೊಸರನ್ನ ಹಾಕೊಂಡಿದ್ದೀನಲ್ಲ, ಅದಕ್ಕೆ ನಾನಿವಾಗ ಒಂದು ಚಮಚದಷ್ಟು, ಒಂದರಿಂದ ಮುಕ್ಕಾಲು ಚಮಚದಷ್ಟು ನಾನು ಮೆಂತೆ ಪುಡಿನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡೋದು. ಮಿಕ್ಸ್ ಮಾಡಿ ತಕ್ಷಣ ಇದನ್ನ ತಿನ್ನೋದಲ್ಲ, ಎರಡು ಅವರು ಇದನ್ನ ಹಾಗೆ ಬಿಡಬೇಕಾಗತ್ತೆ. ಮತ್ತೆ ಯಾವುದೇ ಕಾರಣಕ್ಕೂ ರಾತ್ರಿ ಇದನ್ನ ಹೀಗೆ ಮಿಕ್ಸ್ ಮಾಡಿಟ್ಟು ನೆನೆಸಿಟ್ಟು ಬೆಳಿಗ್ಗೆ ತಿನ್ನೋದನ್ನ ಮಾಡಬೇಡಿ. ಯಾಕೆ ಅಂತಂದ್ರೆ ಮೊಸರು ಸ್ಮೆಲ್ ಬರುತ್ತೆ. ತುಂಬ ಶುಗರ್ ಇದೆ ಅಂತ ಅಂದ್ರೆ ಒಂದಿನ ಬಿಟ್ಟು ಒಂದಿನ ತಗೋಬೋದು. ಶುಗರ್ ಇವಾಗ ಸ್ಟಾರ್ಟ್ ಆಗಿದೆ, ಓಕೆ, ಮೀಡಿಯಂ ಇದ್ರಲ್ಲಿದೆ ಅಂತ ಅಂದ್ರೆ ನೀವು ವಾರಕ್ಕೆ ಒನ್ ಟೈಮ್ ತಪ್ಪಿದ್ರೆ ಟೂ ಟೈಮ್ಸ್ ಇದನ್ನ ತಗೋಬೋದು. ಮನೆಯಲ್ಲಿ ಸಿಗುವಂತಹ ಎರಡು ಪದಾರ್ಥ ಅಂದ್ರೆ ಮೊಸರು ಮತ್ತು ಮೆಂಥೆಯನ್ನ ತೆಗೆದುಕೊಂಡು ಮಾಡುವಂಥದ್ದು. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್ ಸಿಗುತ್ತೆ. ಟ್ರೈ ಮಾಡಿ ನೋಡಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಧನ್ಯವಾದಗಳು.